ಆಸೀನರಾಗಿರ್ತಕ್ಕಂಥ ಮುಖ್ಯೋಪಾಧ್ಯಾಯರೇ, ನನ್ನ ಸಹೋದ್ಯೋಗಿ ಮಿತ್ರರೇ, ಪ್ರಶಿಕ್ಷಣಾರ್ಥಿಗಳೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಎಲ್ರಿಗೂ ಮಹಾತ್ಮ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈಗಾಗಲೇ ವಿದ್ಯಾರ್ಥಿಗಳು ತಮ್ಮ ಭಾಷಣದಲ್ಲಿ ಎರಡು ಮಹಾನ್ ಚೇತನಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಸ್ವಲ್ಪ ಸವಿಸ್ತಾರವಾಗಿ ಹೇಳೋದಕ್ಕೆ ಬಯಸ್ತೀನಿ. ಮೊದಲನೇದಾಗಿ, ನನ್ನ ಜೀವನವೇ ನನ್ನ ಸಂದೇಶ ಅಂತ ಒಂದು ದೊಡ್ಡ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ದೇಶ ಮತ್ತು ಇಡೀ ವಿಶ್ವದ ಒಂದು ಮಹಾನ್ ಚೇತನ ಅಂದರೆ ಮಹಾತ್ಮ ಗಾಂಧೀಜಿಯವರು. ನಮ್ಮ ದೇಶದ ರಾಷ್ಟ್ರಪಿತ ಅಂತೇಳಿ ಕರಿತೀವಿ ಅವ್ರನ್ನ. ಮಕ್ಕಳೆಲ್ಲ ಅವ್ರನ್ನ ಪ್ರೀತಿಯಿಂದ ಬಾಪೂಜಿ ಅಂತೇಳಿ ಕರಿತಾ ಇದ್ದಾರೆ. ಬಾಪು ಅಂತಕ್ಕಂಥದ್ದು ಅವ್ರ ಪ್ರೀತಿಯ ಒಂದು ಹೆಸರಾಗಿದೆ. ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಗುಜರಾತ್ನ ಕಾತೇವಾಡ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಪೋರಬಂದರ್ ಎಂಬತಕ್ಕಂಥ ಗ್ರಾಮದಲ್ಲಿ ಜನಿಸಿದರು. ತಂದೆ ಕರಮ್ಚಂದ ಗಾಂಧಿ, ತಾಯಿ ಪುತಲಿಬಾಯಿ. ಮಹಾತ್ಮ ಗಾಂಧೀಜಿಯವರು ಚಿಕ್ಕ ವಯಸ್ಸಿನಲ್ಲಿ ಬಹಳ ನಾಚಿಕೆಯ ಸ್ವಭಾವವನ್ನು ಉಳ್ಳಂಥ ವ್ಯಕ್ತಿಯಾಗಿದ್ದರು. ಬಹಳ ಶೈನಿಂಗ್ ಬಾಯ್ ಅವನು. ಬಹಳ ನಾಚಿಕೆ ಅಂದ್ರೆ ಯಾರ ಜೊತೆನೂ ಬೆರೀತಾ ಇರಲಿಲ್ಲ, ಸ್ನೇಹ ಸಂಪರ್ಕ ಇರಲಿಲ್ಲ. ತಾನಾಯಿತು ತನ್ನ ಓದಾಯಿತು, ಶಾಲೆ ಬಿಟ್ಟ ತಕ್ಷಣ ಮನೆಗೆ ಓಡ್ ಹೋಗ್ತಾ ಇದ್ದ, ಯಾರ ಜೊತೆನೂ ಮಾತಾಡ್ತಾ ಇರಲಿಲ್ಲ. ಅಷ್ಟು ನಾಚಿಕೆ ಸ್ವಭಾವ. ಬಾಲ್ಯದಲ್ಲಿ ಅವನೇನು ಬಹಳ ಬುದ್ಧಿವಂತನಾಗಿರ್ತಕ್ಕಂಥ ವ್ಯಕ್ತಿ ಇರಲಿಲ್ಲ, ಸಾಮಾನ್ಯ ಬುದ್ಧಿಮಟ್ಟವನ್ನು ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದ. ಆಮೇಲೆ ಬಾಲ್ಯದಲ್ಲಿ ನಿಮ್ಮ ಥರ ಅವನು ಕೆಲವಷ್ಟು ತಪ್ಪುಗಳನ್ನು ಮಾಡಿದ್ದ. ಸಹವಾಸ ದೋಷದಿಂದಾಗಿ, ಸ್ವಲ್ಪ ವಯಸ್ಸಾದ್ಮೇಲೆ ಸಹವಾಸ ದೋಷದಿಂದಾಗಿ ಅವನು ಕೆಲವು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತಾನೆ. ಮನೆಯಲ್ಲಿನೇ ತನ್ನ ತಂದೆಯ ಜೇಬಿಂದ ಹಣವನ್ನು ಕಳ್ಳತನ ಮಾಡ್ತಾನೆ. ಆಮೇಲೆ ಮ ಮದ್ಯ ಮದ್ಯಪಾನ ಮತ್ತು ಧೂಮಪಾನವನ್ನು ಮಾಡ್ತಾನೆ. ಮಾಂಸಾಹಾರವನ್ನು ಸೇವನೆ ಮಾಡ್ತಾನೆ. ಅವರಲ್ಲಿ ಮಾಂಸಾಹಾರ ಸೇವನೆ ಮಾಡಂಗಿರಲಿಲ್ಲ. ಇವು ಸ್ವಲ್ಪ ಸಹವಾಸ ದೋಷದಿಂದ ಸಣ್ಣ ಪುಟ್ಟ ತಪ್ಪುಗಳಾಗ್ತವೆ. ಆದರೆ ಭಾಳ ಬೇಗ ತಾನು ಮಾಡ್ತಾ ಇರ್ತಕ್ಕಂಥ ತಪ್ಪು ಅನ್ನೋದು ಅವನಿಗೆ ಅರಿವಾಗುತ್ತೆ. ಅದಕ್ಕೋಸ್ಕರವಾಗಿ ಅವನು ಪಶ್ಚಾತ್ತಾಪ ಪಟ್ಟು ತನ್ನ ತಂದೆಯವರಿಗೆ ಒಂದು ಪತ್ರವನ್ನು ಬರೆದಿಡ್ತಾನೆ. ನಾನಿಂಥ ತಪ್ಪುಗಳನ್ನು ಮಾಡಿದ್ದೇನೆ ನನ್ನ ಜೀವನದಲ್ಲಿ, ಅದನ್ನು ಮಾಡಬಾರ್ದಾಗಿತ್ತು, ಆದರೆ ನಾನು ಯಾವುದೋ ಒಂದು ಅಚಾತುರ್ಯದಿಂದಾಗಿ ಈ ತಪ್ಪುಗಳಾಗಿದ್ದಾವೆ, ಇನ್ನು ಮುಂದೆ ನನ್ನ ಜೀವನದಲ್ಲಿ ಈ ತಪ್ಪುಗಳು ಯಾವತ್ತೂ ಪುನರಾವರ್ತನೆ ಆಗಲ್ಲ ಅಂತೇಳಿ ತನ್ನ ತಂದೆಗೆ ಒಂದು ಪತ್ರವನ್ನು ಬರೆದು ಅದನ್ನು ಅವರು ಮಲಗ್ತಕ್ಕಂಥ ದಿಂಬಿನ ಕೆಳಗಡೆ ಇಡ್ತಾನೆ. ಅವನಿಗೆ ಧೈರ್ಯವಾಗಿ ಎದುರುಗಡೆ ಹೋಗಿ ಕೊಡೋದಕ್ಕೂ ಕೂಡ ಧೈರ್ಯ ಇರಲಿಲ್ಲ. ತಂದೆ ಆ ಪತ್ರವನ್ನು ನೋಡಿ ಓದ್ತಾನೆ. ಓದಿ ಅವನು ಭಾಳ ದುಃಖಿತನಾಗ್ತಾನೆ, ಅಳ್ತಾನೆ ಅವರಪ್ಪ, ನನ್ನ ಮಗ ಇವತ್ತು ಪರಿಶುದ್ಧ ಆದ. ಯಾಕಂದ್ರೆ ತಪ್ಪು ಮಾಡ್ತಕ್ಕಂಥದ್ದು ಹೊಸ್ತಲ್ಲ, ಆ ತಪ್ಪನ್ನ ಅವನಿಗೆ ಮನವರಿಕೆ ಆಗಿ ಇನ್ನು ಮುಂದೆ ಆ ತಪ್ಪು ಮಾಡಲ್ಲ ಅಂತೇಳಿ ಆ ವಯಸ್ಸಿನಲ್ಲಿನೇ ಅವನು ಕಠಿಣವಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ತಾನೆ. ಹಾಗಾಗಿನೇ ಅವನ್ನ ಮಹಾನ್ ಚೇತನ ಅಂತೇಳಿ ಕರಿತೀವಿ ಅವ್ರನ್ನ. ಮಹಾತ್ಮ ಆಗಿದ್ದು ಏಕೆ ಅಂತಂದ್ರೆ ತಾನು ಮಾಡಿರ್ತಕ್ಕಂಥ ತಪ್ಪನ್ನು ಅವನು ಏನ್ ಮಾಡ್ಕೊಂತಾನೆ, ತಿದ್ಕೊಳ್ತಾನೆ.
ತನ್ನ ತಾಯಿಗೂ ಕೂಡ ಮಾತು ಕೊಡ್ತಾನೆ ಅವನು. ಯಾಕಂದ್ರೆ ವಿದೇಶಕ್ಕೆ ವ್ಯಾಸಂಗಕ್ಕೆ ಹೋಗ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ವಿದೇಶದಲ್ಲಿ ಮಾಂಸಾಹಾರ ಸೇವನೆ, ಅದರಲ್ಲಿ ಇಂಗ್ಲೆಂಡಿಗೆ ಹೋದಂಥ ವೇಳೆಯಲ್ಲಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆಯೋದಕ್ಕೆ ಇಂಗ್ಲೆಂಡ್ಗೆ ಹೋಗಿರ್ತಕ್ಕಂಥ ವೇಳೆಯಲ್ಲಿ ಅಲ್ಲಿ ಮಾಂಸಾಹಾರ ಸೇವನೆಯನ್ನು ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ವಾತಾವರಣ ಹಂಗಿರುತ್ತೆ. ಅವನ ತಾಯಿ ಅವನ್ನ ಕಳಿಸ್ಕೊಡಕ್ಕೆ ಒಪ್ಪಲ್ಲ. ನೀನು ಹೊರಗಡೆ ಹೋದ್ರೆ, ಬೇರೆ ದೇಶಕ್ಕೆ ಹೋದ್ರೆ ಅಲ್ಲಿ ಮಾಂಸಾಹಾರ ಸೇವನೆ ಮಾಡ್ತಾರಂತೆ, ನಮ್ಮ ಧರ್ಮವನ್ನು ಭ್ರಷ್ಟ ಆಗದಂಗೆ ಆಗುತ್ತೆ ಅಂತ ಹೇಳ್ತಾಳೆ. ತನ್ನ ತಾಯಿಗೆ ಮಾತು ಕೊಡ್ತಾನೆ, ನಾನು ಎಂಥ ಪರಿಸ್ಥಿತಿನೇ ಬರಲಿ ಅಲ್ಲಿ ಮಾಂಸಾಹಾರ ಸೇವನೆಯನ್ನು ಮಾಡಲ್ಲ ಅಂತೇಳಿ. ಅದ್ರ ಪ್ರಕಾರವಾಗಿ ಅವನ ದೇಹದ ಆರೋಗ್ಯ ಕ್ಷೀಣಿಸ್ತಾ ಇದ್ರೂ ಕೂಡ ತಾನು ಕೊಟ್ಟಿರ್ತಕ್ಕಂಥ ಮಾತನ್ನು ಉಳಿಸ್ಕೊಳ್ತಾನೆ. ಅಷ್ಟು ತಂದೆ ತಾಯಿಗೆ ಬಗ್ಗೆ ಅವನಿಗೆ ಒಲವಿರುತ್ತೆ. ಚಿಕ್ಕ ವಯಸ್ಸಿನಲ್ಲಿನೇ ಅವನಿಗೆ ಸತ್ಯ ಹರಿಶ್ಚಂದ್ರ ಎಂಬತಕ್ಕಂಥ ಒಂದು ನಾಟಕವನ್ನು ನೋಡ್ತಾನೆ, ಶ್ರವಣಕುಮಾರನ ಕಥೆಯನ್ನು ನೋಡ್ತಾನೆ. ಇವೆರಡೂ ಅವನ ಜೀವನದ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರಿರ್ತಕ್ಕಂಥವು. ಶ್ರವಣಕುಮಾರನ ತಂದೆ ತಾಯಿಯ ಬಗ್ಗೆ ಭಕ್ತಿ ಮತ್ತು ಸತ್ಯ ಹರಿಶ್ಚಂದ್ರನಲ್ಲಿರ್ತಕ್ಕಂಥ ಸತ್ಯದ ಒಂದು ತತ್ವ, ಇವೆರಡನ್ನೂ ತನ್ನ ಜೀವನದ ಪ್ರಮುಖವಾಗಿರ್ತಕ್ಕಂಥ ಗುರಿಗಳನ್ನಾಗಿ ಇಟ್ಕೊಳ್ತಾನೆ ಮಹಾತ್ಮ ಗಾಂಧಿ. ಕೊನೆಗೆ ಭಾರತ ಸ್ವಾತಂತ್ರ್ಯ ಹೋರಾಟಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ಅವನು ದಕ್ಷಿಣ ಆಫ್ರಿಕಾಗೆ ಹೋಗ್ತಾನೆ. ಅವನು ವೃತ್ತಿಯಲ್ಲಿ ಒಬ್ಬ ವಕೀಲ ಆಗ್ತಾನೆ. ಬ್ಯಾರಿಸ್ಟರ್ ಪದವಿಯನ್ನು ಪಡೆದು ಒಬ್ಬ ವಕೀಲನಾಗಿ ಒಂದು ನ್ಯಾಯವಾದವನ್ನು ಮಂಡಿಸೋದಕ್ಕೋಸ್ಕರವಾಗಿ ದಕ್ಷಿಣ ಆಫ್ರಿಕಾಕ್ಕೆ ಹೋಗ್ ಹೋಗ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಅಬ್ದುಲ್ಲಾ ಕಂಪನಿಯ ಪರವಾಗಿ ವಕಾಲತನ್ನು ವಹಿಸಿಕೊಂಡು ದಕ್ಷಿಣ ಆಫ್ರಿಕಾಕ್ಕೆ ಹೋಗ್ತಾನೆ. ಆದ್ರೆ ಅಲ್ಲಿ ವರ್ಣಭೇದ ನೀತಿ ಅಂತಕ್ಕಂಥದ್ದು ಇರುತ್ತೆ. ಕರಿಯರು ಮತ್ತು ಬಿಳಿಯರು ಅಂತಕ್ಕಂಥ ರೀತಿಯಲ್ಲಿ ಜನಾಂಗೀಯ ತಾರತಮ್ಯವನ್ನು ಹೊಂದಿರತಕ್ಕಂಥ ಒಂದು ಅನಿಷ್ಟ ಪದ್ಧತಿ ಇತ್ತು. ಅದರ ವಿರುದ್ಧವಾಗಿ ತಾನೂ ಕೂಡ ಅಲ್ಲಿ ಅವಮಾನವನ್ನು ಅನುಭವಿಸ್ತಾನೆ. ತಾನು ಪ್ರಥಮ ದರ್ಜೆಯ ಟಿಕೆಟ್ ಅನ್ನು ಹೊಂದಿದ್ರು ಕೂಡ ರೈಲ್ವೆಯಲ್ಲಿ ಅಲ್ಲಿನ ಮೇಲಧಿಕಾರಿಗಳು ಬಿಳಿಯರಾಗಿದ್ದರಿಂದ ಇವನು ಕರಿಯನು ಅಂತಕ್ಕಂಥದ್ರಿಂದ ಅವನನ್ನ ಪ್ರಿಟೋರಿಯಾ ಅಂತಕ್ಕಂಥ ರೈಲ್ವೆ ನಿಲ್ದಾಣದಲ್ಲಿ ನಡುಗ್ತಕ್ಕಂಥ ಚಳಿಯ ರಾತ್ರಿಯಲ್ಲಿ ಅವನನ್ನ ಕತ್ತಡೆದು ಜಯ ರೈಲಿನಿಂದ ಹೊರಗಡೆ ತಳ್ತಾರೆ. ಒಂದು ಇಡೀ ರಾತ್ರಿ ಅವನು ನಡುಗ್ತಕ್ಕಂಥ ಚಳಿಯಲ್ಲಿನೇ ರೈಲ್ವೆ ಸ್ಟೇಷನ್ ಅಲ್ಲಿ ಕಾಲ ಕಳೀತಕ್ಕಂಥ ಪರಿಸ್ಥಿತಿ ಬರುತ್ತೆ. ಅವಾಗ ಅವನು ಯೋಚನೆ ಮಾಡ್ತಾನೆ, ನನ್ನಂತ ಓದಿರ್ತಕ್ಕಂಥ ವಿದ್ಯಾವಂತನಿಗೆ ಇಷ್ಟು ರೀತಿ ಅವಮಾನಗಳಾಗ್ತಾ ಇದಾವೆ ಅಂತಂದ್ರೆ ಇಲ್ಲಿ ಜೀವನೋಪಾಯಕ್ಕಾಗಿ ಎಷ್ಟೊಂದು ಜನ ಇದ್ದಾರೆ, ಭಾರತೀಯರು ಬಂದಿದ್ದಾರೆ, ಕರಿಯ ವರ್ಣದವರಿದ್ದಾರೆ, ಅವರೆಲ್ಲ ಎಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇರ್ಬೋದು, ನಾನು ಅವ್ರ ಪರವಾಗಿ ಏನಾದರೂ ಮಾಡಲೇಬೇಕು ಅಂತೇಳಿ ಅಲ್ಲಿ ಒಂದು ಸಂಘಟನೆಯನ್ನು ಕಟ್ಕೊಂಡು ದಕ್ಷಿಣ ಆಫ್ರಿಕಾದಲ್ಲಿ ಸತ್ಯಾಗ್ರಹ ಎಂಬತಕ್ಕಂಥ ಒಂದು ಅಸ್ತ್ರವನ್ನು ಹಿಡಿದು ಅಲ್ಲಿ ಹೋರಾಟವನ್ನು ಮಾಡಿ ಅದರಲ್ಲಿ ಯಶಸ್ವಿ ಆಗ್ತಾನೆ. ನಂತರ ತನ್ನ ಕೆಲಸ ಇಲ್ಲಿ ಮುಗೀತು, ಇನ್ನು ನನ್ನ ಕೆಲಸ ಇರತಕ್ಕಂಥದ್ದು ಭಾರತದಲ್ಲಿ. ಯಾಕಂದ್ರೆ ಭಾರತನೂ ಕೂಡ ಬ್ರಿಟಿಷರ ಕಪಿಮುಷ್ಟಿಯಲ್ಲಿ. ಹಾಗಾಗಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಅವನೇನ್ ಮಾಡ್ತಾನೆ, ಭಾರತಕ್ಕೆ ವಾಪಸ್ ಬರ್ತಾನೆ. ವಾಪಸ್ ಬಂದಾಗ ಅವನಿಗೆ ರಾಜಕೀಯ ಮಾರ್ಗದರ್ಶನವನ್ನು ನೀಡಿರ್ತಕ್ಕಂಥವ್ರು ಗೋಪಾಲಕೃಷ್ಣ ಗೋಖಲೆ ಅಂತಕ್ಕಂಥವ್ರು. ಅವ್ರನ್ನ ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರು ಅಂತ ಹೇಳ್ತಾರೆ. ನೀನು ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕ್ಬೇಕು ಅಂದ್ರೆ ಫಸ್ಟ್ ನೀನು ನಮ್ಮ ಭಾರತ ದೇಶದ ಸ್ಥಿತಿಗತಿಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು. ನೀನು ದೇಶದ ಉದ್ದಗಲಕ್ಕೂ ಓರ ಓಡಾಟವನ್ನು ಮಾಡು, ಜನರ ಕಷ್ಟ ನಷ್ಟಗಳನ್ನು ತಿಳ್ಕ ಅಂತ ಹೇಳಿದಾಗ ಅವನು ಸಾಮಾನ್ಯ ದರ್ಜೆಯ ರೈಲಿನಲ್ಲಿ ಇಡೀ ಭಾರತ ದೇಶವನ್ನು ಪ್ರಯಾಣ ಮಾಡಿ ನಮ್ಮ ಭಾರತೀಯರ ಸ್ಥಿತಿಗತಿಗಳನ್ನ ಮನನ ಮಾಡಿಕೊಂಡು ಕೊನೆಗೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಚಂಪಾರಣ್ಯ ಸತ್ಯಾಗ್ರಹವನ್ನು ಆರಂಭ ಮಾಡೋದ್ರ ಮುಖಾಂತರವಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕ್ತಾರೆ.
ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳವಳಿ ಬರುತ್ತೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿರುತ್ತೆ. ಬ್ರಿಟಿಷರು ಅಮಾನುಷವಾಗಿ ಅನೇಕ ಜನ ಭಾರತೀಯರನ್ನ ಕೊಂದಿರ್ತಾರೆ. ಅಮೃತ್ಸರ್ ಘಟನೆಯನ್ನು ಹೇಳಿದೆ ನಾನು ನಿಮಗೆ ಎಸ್ ಎಲ್ ಸಿ ಪಾಠ ಮಾಡುವಾಗ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಅಂತ ನಡೆಯುತ್ತೆ. ಜನರಲ್ ಡಯರ್ ಅಂತಕ್ಕಂಥವ್ರು ಸುಮಾರು ಮುನ್ನೂರ ಎಪ್ಪತ್ತೊಂಬತ್ತು ಜನರನ್ನ ಅಮಾನುಷವಾಗಿ ಗುಂಡಿಟ್ಟು ಕೊಲ್ತಾರೆ. ಇದ್ರ ವಿರುದ್ಧವಾಗಿ ಅಸಹಕಾರ ಚಳವಳಿಯನ್ನು ಮಾಡ್ತಾರೆ. ಬ್ರಿಟಿಷರೇ, ನೀವು ನಮ್ಮ ಭಾರತೀಯರಿಗೆ ಸ್ವಾತಂತ್ರ್ಯವನ್ನು ಕೊಡಲೇಬೇಕು ಅಂತಕ್ಕಂಥ ರೀತಿಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿಕೊಂಡು ಅಸಹಕಾರ ಚಳವಳಿಯನ್ನು ಮಾಡಿದರು. ಸ್ವದೇಶಿ ಚಳವಳಿಯನ್ನು ಮಾಡಿದರು. ಸ್ವದೇಶಿ ವಸ್ತುಗಳನ್ನು ಪುರಸ್ಕಾರ ಮಾಡೋದು, ವಿದೇಶಿ ವಸ್ತುಗಳನ್ನು ಬಹಿಷ್ಕಾರ ಮಾಡ್ತಕ್ಕಂಥದ್ದು. ಕಾನೂನು ಭಂಗ ಚಳವಳಿಯನ್ನು ಮಾಡ್ತಾರೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ. ಉಪ್ಪಿನ ಸತ್ಯಾಗ್ರಹವನ್ನು ಮಾಡಿದರು. ದಂಡಿ ದಂಡಿ ಸತ್ಯಾಗ್ರಹ ಅಂತ ಹೇಳಿ ಕರಿತೀವಿ. ಉಪ್ಪನ್ನು ಸ್ವತಂತ್ರವಾಗಿ ತಯಾರಿಸಿ ಬ್ರಿಟಿಷರ ಕಾನೂನುಗಳನ್ನು ಮುರಿದ್ರು. ಕೊನೆಗೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಅಂತಿಮವಾಗಿರ್ತಕ್ಕಂಥ ಹೋರಾಟ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಕ್ವಿಟ್ ಇಂಡಿಯಾ ಚಳವಳಿ ಅಂತ ಹೇಳಿ ಕರಿತೀವಿ. ಇಂಥ ಒಂದು ಉಗ್ರವಾಗಿರ್ತಕ್ಕಂಥ ಹೋರಾಟಗಳನ್ನ ಸತ್ಯ, ಶಾಂತಿ, ಅಹಿಂಸೆ ಎಂಬತಕ್ಕಂಥ ಒಳ್ಳೆಯ ಮಾರ್ಗಗಳನ್ನು ಹಿಡ್ಕೊಂಡೇ ಹೋರಾಟ ಮಾಡಿದ್ರು. ಅವ್ರು ಯಾವತ್ತೂ ಕೂಡ ಹಿಂಸೆಯನ್ನು ಪ್ರಚೋದನೆ ಮಾಡಲಿಲ್ಲ, ಸತ್ಯದ ಪರವಾಗಿನೇ ಇದ್ರು ಯಾವಾಗಲೂ ಕೂಡ. ಹಾಗಾಗಿ ಕ್ವಿಟ್ ಇಂಡಿಯಾ ಚಳವಳಿಯ ನಂತರದಲ್ಲಿ ಚಳವಳಿ ತೀವ್ರವಾಗಿ ಬ್ರಿಟಿಷ್ನವರು ಭಾರತಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವತಂತ್ರ ಕೊಟ್ಟರು. ಗಾಂಧೀಜಿಯವರು ಬಯಸಿದ್ರೆ ನಮ್ಮ ದೇಶದ ಅತ್ಯುನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಹೊಂದಬಹುದಾಗಿತ್ತು. ಅವರೇ ರಾಷ್ಟ್ರಪತಿ ಆಗ್ಬೋದಾಗಿತ್ತು, ಅವರೇ ಪ್ರಧಾನಮಂತ್ರಿ ಆಗ್ಬೋದಾಗಿತ್ತು. ಆದ್ರೆ ಅವರು ಅವರಿಗೆ ಅಧಿಕಾರದ ದಾಹ ಅಂತಕ್ಕಂಥ ಸ್ವಲ್ಪನೂ ಕೂಡ ಇರಲಿಲ್ಲ. ಭಾರತ ಸ್ವತಂತ್ರ ಪಡೆದು ತ್ರಿವರ್ಣ ಧ್ವಜವನ್ನು ಆರಿಸ್ತಾ ಇರ್ತಕ್ಕಂಥ ವೇಳೆಯಲ್ಲಿ ಮಹಾತ್ಮ ಗಾಂಧೀಜಿಯವರ ಆ ಒಂದು ಸುಂದರ ಸಮಾರಂಭದಲ್ಲೂ ಕೂಡ ಭಾಗಿಯಾಗಲಿಲ್ಲ. ಕೋಲ್ಕತ್ತಾದ ನೌಖಾಲಿ ಎಂಬತಕ್ಕಂಥ ಸ್ಥಳದಲ್ಲಿ ಕೋಮು ಗಲಭೆಯಿಂದಾಗಿ ಅನೇಕ ಜನ ಸಾವು ನೋವುಗಳ ನಡುವೆ ನರಳಾಡ್ತಾ ಇದ್ರು. ಅವರು ಸೇವೆಯನ್ನು ಮಾಡ್ಕೊಂತ ಅಲ್ಲಿದ್ರು. ಅವರು ನಮ್ಮ ದೇಶದ ಬಾವುಟ ಆರ್ತಾ ಇರ್ತಕ್ಕಂಥ ವೇಳೆಯಲ್ಲೂ ಕೂಡ ಗಾಂಧೀಜಿ ಉಪಸ್ಥಿತರಿರಲಿಲ್ಲ. ಇದು ಒಬ್ಬ ನಿಜವಾದ ನಾಯಕನ ಒಂದು ಗುಣ ಇದು. ತಾನೇ ಎಲ್ಲ ಮುಂದಾಳತ್ವವನ್ನು ವಹಿಸಿಕೊಂಡು ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ರು ಕೂಡ ಆ ಸ್ವಾತಂತ್ರ್ಯದ ಒಂದು ಸಂಭ್ರಮಾಚರಣೆಯಲ್ಲಿ ಅವರು ಭಾಗಿಯಾಗಲಿಲ್ಲ. ಇದರಿಂದ ನಾವು ಕಲಿಬೇಕಾಗಿರ್ತಕ್ಕಂಥ ಪಾಠ ತುಂಬಾ ಇದೆ. ಆಮೇಲೆ ಬಹಳ ಸರಳವಾಗಿರ್ತಕ್ಕಂಥ ಜೀವನ ಮಹಾತ್ಮ ಗಾಂಧೀಜಿಯವರು. ಇವತ್ತು ನಾವೆಲ್ಲ ಕೆಳಗೆ ಕೂತ್ಕೊಂಡಿದ್ದೇವೆ, ನೀವೆಲ್ಲ ಗಮನಿಸಿರ್ಬೋದು. ಎಲ್ಲ ಫಂಕ್ಷನ್ಗಳಲ್ಲೂ ಚೇರ್ ಮೇಲೆ ಕೂತ್ಕೊಂತ ಇದ್ವಿ, ಇವತ್ತು ಕೆಳಗಡೆ ಕೂತಿದ್ದೇವೆ, ಹೌದಾ? ಯಾಕೆ ಅಂತಂದ್ರೆ ಅದು ಸರಳತೆಯ ಸಂಕೇತ. ಮಹಾತ್ಮ ಗಾಂಧೀಜಿಯವರ ಪ್ರಾರ್ಥನೆ ಮುಖಾಂತರವಾಗಿ ಮೇಡಮ್ ಅವ್ರು ಸ್ಟಾರ್ಟ್ ಮಾಡಿದ್ರು, ರಘುಪತಿ ರಾಘವ ರಾಜಾರಾಮ್. ಮಹಾತ್ಮ ಗಾಂಧೀಜಿಯವರಿಗೆ ಬಹಳ ಇಷ್ಟವಾಗಿರ್ತಕ್ಕಂಥ ಒಂದು ಸಾಲು, ಈಶ್ವರ ಅಲ್ಲ ತೇರೆ ನಾಮು ಹೇಳಿದ್ರಲ್ಲ ಅಡನ್ನ. ಅಂದ್ರೆ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯನ್ನು ಅವರು ಬಹಳಷ್ಟು ಪ್ರತಿನಿಧಿಸ್ತಾ ಇದ್ರು. ಅಂತ ಒಂದು ಸರಳತೆಯ ಸಾಕಾರ ಮೂರ್ತಿಯನ್ನ ನಾವು ಸ್ವಾತಂತ್ರ್ಯ ದೊರಕಿದ ಆರು ತಿಂಗಳ ಒಳಗಡೆ ಉಳಿಸ್ಕೊಳಕ್ಕಾಗಲಿಲ್ಲ. ಅಂತ ಮಹಾನ್ ವ್ಯಕ್ತಿನೇ ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತರಂದು ನಾಥುರಾಮ್ ಗೋಡ್ಸೆ ಎಂಬತಕ್ಕಂಥ ಒಂದು ಗುಂಡೇಟಿಗೆ ಬಲಿಯಾದ. ಆದರೆ ಇತ್ತೀಚಿನ ದಿನಗಳಲ್ಲಿ ಗಾಂಧೀಜಿಯವರ ಆದರ್ಶಗಳನ್ನ ಪಾಲಿಸ್ತಾ ಇರ್ತಕ್ಕಂಥ ಎಲ್ಲೋ ಒಂದ್ ಕಡೆಗೆ ಕಡಿಮೆ ಆಗ್ತಾ ಇದೆ. ಗಾಂಧೀಜಿಯವ್ರನ್ನ ಒಂದ್ ರೀತಿ ವಿಲನ್ ಅಂತಕ್ಕಂಥ ರೀತಿಯಲ್ಲಿ ಬಿಂಬಿಸ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇದಾವೆ.
ಆದರೆ ಗಾಂಧೀಜಿ ಬರೀ ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ಮಾದರಿಯಾಗಿರ್ತಕ್ಕಂಥವ್ರು. ಅವರಿಗೆ ಭಾರತ ರತ್ನ ಪ್ರಶಸ್ತಿ ಸಿಗದೇ ಇರ್ಬೋದು, ಆ ಭಾರತ ರತ್ನ ಪ್ರಶಸ್ತಿಗಿಂತಲೂ ಎತ್ತರದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು. ಪ್ರಪಂಚದ ಅತ್ಯುನ್ನತವಾಗಿರ್ತಕ್ಕಂಥ ಪ್ರಶಸ್ತಿ ನೊಬೆಲ್ ಪ್ರಶಸ್ತಿ ಅವರಿಗೆ ಸಿಗದೇ ಇರ್ಬೋದು, ನೊಬೆಲ್ ಪ್ರಶಸ್ತಿಗಿಂತಲೂ ದೊಡ್ಡ ಉನ್ನತವಾದ ವ್ಯಕ್ತಿತ್ವವನ್ನು ಅವ್ರು ಹೊಂದಿದ್ದಾರೆ. ಯಾಕೆಂದ್ರೆ ಗಾಂಧೀಜಿಯವರ ಅನುಯಾಯಿಗಳಿಗೆ ಇವೆಲ್ಲ ಪ್ರಶಸ್ತಿಗಳು ದೊರೆತದವೆ, ಆದ್ರೆ ಅವ್ರಿಗೆ ದೊರೆತಿಲ್ಲ. ಅಂದ್ರೆ ಈ ಎಲ್ಲಾ ಪ್ರಶಸ್ತಿಗಳಿಗಿಂತಲೂ ಮೀರಿರ್ತಕ್ಕಂಥ ವ್ಯಕ್ತಿತ್ವ ಯಾರ್ದು? ಮಹಾತ್ಮ ಗಾಂಧೀಜಿ. ಅವರ ತತ್ವ ಆದರ್ಶಗಳನ್ನ, ಸತ್ಯ ಅಹಿಂಸೆಗಳನ್ನ, ನ್ಯಾಯ ನೀತಿಗಳನ್ನ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೇಬೇಕು. ಅದಕ್ಕೆ ಅವ್ರು ಹೇಳಿದ್ರು, ಮಾಡು ಇಲ್ಲವೇ ಮಡಿ, do or die ಅಂತಕ್ಕಂಥ ಒಂದು ಘೋಷಣೆಯನ್ನು ಕೊಟ್ಟರು. ನನ್ನ ಜೀವನವೇ ನನ್ನ ಸಂದೇಶ, ನೀವು ಬೇರೆ ಏನು ಕಲ್ತ್ಕೊಳ್ಳೋದು ಬೇಕಾಗಿಲ್ಲ, ನಾನು ಹೆಂಗ್ ನಡ್ಕಂಡೆ ಅಂತಕ್ಕಂಥದ್ದನ್ನ ಒಂದು ಆತ್ಮಕೃತಿಯಲ್ಲಿ ಚಿತ್ರಣ ಮಾಡಿದರು ಅವರು. ನನ್ನ ಸತ್ಯಾನ್ವೇಷಣೆ ಅಂತಕ್ಕಂಥದ್ದು ಅವ್ರ ಆತ್ಮಚರಿತ್ರೆ, ಮೈ ಎಕ್ಸ್ಪಿರಿಮೆಂಟ್ ಆಫ್ ಟ್ರುತ್ ಅಂತೇಳಿ. ಸತ್ಯವನ್ನು ಹುಡುಕುವಂಥ ವೇಳೆಯಲ್ಲಿ ನನಗೆ ಏನೇನು ಕಂಡು ಅನ್ನೋದನ್ನ ತಮ್ಮ ಜೀವನ ಚರಿತ್ರೆಯನ್ನ ಅಚ್ಚುಕಟ್ಟಾಗಿ ಬರೆದಿದ್ದಾರೆ. ನೀವೆಲ್ಲರೂ ಓದಲೇಬೇಕಾಗಿರ್ತಕ್ಕಂಥ ಒಂದು ಕೃತಿ ಅದು ಮಹಾತ್ಮ ಗಾಂಧೀಜಿ. ಇನ್ನು ಅದೇ ರೀತಿಯಲ್ಲಿ ಗಾಂಧೀಜಿಯವರ ತತ್ವ ಆದರ್ಶಗಳಲ್ಲೇ ರೂಢಿಸಿಕೊಂಡು ಗಾಂಧೀಜಿಯವರ ಭಾಷಣಗಳಿಂದ ಪ್ರೇರಿತರಾಗಿ ನಾನೂ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಬೇಕು ಅಂತೇಳಿ ಗಾಂಧೀಜಿಯವರ ನಾಯಕತ್ವದಲ್ಲಿನೇ ಹೋರಾಟ ಮಾಡಿರ್ತಕ್ಕಂಥ ಇನ್ನೊಬ್ಬ ಮಹಾನ್ ಚೇತನ ಅಂತಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿಗೂ ಮಹಾತ್ಮ ಗಾಂಧೀಜಿಗೂ ಮೂವತ್ತೈದು ವರ್ಷ ಡಿಫ್ರೆನ್ಸ್. ಗಾಂಧೀಜಿಗಿಂತ ಮೂವತ್ತೈದು ವರ್ಷ ಚಿಕ್ಕವರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಸಾವಿರದ ಒಂಬೈನೂರ ನಾಲ್ಕು ಅಕ್ಟೋಬರ್ ಎರಡರಂದು ಉತ್ತರ ಪ್ರದೇಶದ ಮೊಘಲ್ ಸರಾಯ್ ಎಂಬತಕ್ಕಂಥ ಗ್ರಾಮದಲ್ಲಿ ಜನಿಸಿದ್ರು. ತಂದೆ ಶಾರದಾ ಪ್ರಸಾದ್, ತಾಯಿ ದುಲಾರಿ ದೇವಿ. ಹುಟ್ಟಿದ ಒಂದೇ ವರ್ಷಕ್ಕೆ ತಂದೆಯನ್ನು ಕಳ್ಕೊಳ್ತಾನೆ, ಅನಾಥನಾಗ್ತಾನೆ. ಆದ್ರೂ ಕೂಡ ಬಡತನದ ಬೇಗೆಯಲ್ಲಿ ಬೆಂದ್ರೂ ಕೂಡ ಯಾವತ್ತೂ ಕೂಡ ಗಾಂಧಿಯ ತತ್ವಗಳನ್ನ ಇವನು ಬಿಡಲಿಲ್ಲ. ನಮ್ಮ ಭಾರತದಲ್ಲಿ ಇಷ್ಟುವರೆಗೂ ಆಳ್ವಿಕೆ ಮಾಡಿರ್ತಕ್ಕಂಥ ಎಲ್ಲಾ ಪ್ರಧಾನಮಂತ್ರಿಗಳಿಗಿಂತಲೂ ಬಹಳ ಸರಳವಾಗಿ ಬದುಕಿ ಹೋಗಿರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಅಂತಂದ್ರೆ ಲಾಲ್ ಬಹದ್ದೂರ್. ಇವತ್ತು ಕೂಡ ನೋಡಿ, ಇಬ್ರದು ಒಂದೇ ಆದರ್ಶಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಒಂದೇ ದಿನ ಹುಟ್ಟಿರ್ತಕ್ಕಂಥದ್ದು ಸೌಭಾಗ್ಯ. ಅದು ಇಬ್ಬರ ಆಚರಣೆಯನ್ನು ನಾವು ಇವತ್ತು ಆಚರಿಸ್ತಾ ಇದ್ದೇವೆ. ಜೈ ಜವಾನ್ ಜೈ ಕಿಸಾನ್ ಎಂಬತಕ್ಕಂಥ ಘೋಷಣೆಯನ್ನು ಕೊಟ್ಟರು ಅವರು. ರೈತ ಮತ್ತು ಯೋಧ ಎರಡು ಇಬ್ಬರು ಕೂಡ ನಮ್ಮ ದೇಶದ ಎರಡು ಕಣ್ಣುಗಳಿದ್ದಾಗೆ. ನಾವು ರೈತರನ್ನ ಮತ್ತು ಸೈನಿಕರನ್ನ ಯಾವತ್ತೂ ಕೂಡ ನೆನಪಿಸ್ಬೇಕು ಅಂತಕ್ಕಂಥ ರೀತಿಯಲ್ಲಿ ಅವರಿಗೆ ಚಿರಋಣಿಯಾಗಿರ್ಬೇಕು ಅಂತಕ್ಕಂಥ ಸಂದೇಶವನ್ನು ನೀಡಿರ್ತಕ್ಕಂಥವ್ನು ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ. ಎಷ್ಟು ಸರಳವಾಗಿರ್ತಕ್ಕಂಥ ಜೀವನ ಅಂತಂದ್ರೆ ಒಂದು ಸಣ್ಣ ಕಥೆಯನ್ನು ಹೇಳೋದ್ರ ಮುಖಾಂತರ ತಿಳಿಸ್ತೀನಿ. ಇವರೊಬ್ಬ ಪ್ರಧಾನಮಂತ್ರಿ ಆಗಿದ್ರು ಕೂಡ ತನ್ನ ಮಗಳ ಫೀಸನ್ನ ಕಟ್ಟೋದಕ್ಕೆ ಅವ್ರ ಹತ್ರ ಹಣ ಇರಲಿಲ್ಲ. ಮೂರ್ನಾಲ್ಕು ಸಾರಿ ಅವ್ರನ್ನ ಸ್ಕೂಲಿಂದ ಹೊರ ಹೊರ ಕಳಿಸಿರ್ತಾರೆ, ಖಾಸಗಿ ಶಾಲೆಯಲ್ಲಿ ಫೀಸ್ ತಗೊಂಬ ಅಂತೇಳಿ. ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಹಿಂಗೆ ಹೇಳಿ ಕಳಿಸಿರ್ತಾರೆ. ಕೊನೆಗೆ ಅದನ್ನ ನೋಡ್ಲಾರ್ದ ಅವನ ಹೆಂಡತಿ ತಾನು ಕೂಡಿಟ್ಟಿರ್ತಕ್ಕಂಥ ದುಡ್ಡನ್ನು ತೆಗೆದು ಫೀಸ್ ಕೊಟ್ಬಿಡ್ತಾಳೆ. ಆವಾಗ ಮನೆಗೆ ಬಂದು ಕೇಳಿದಾಗ ಫೀಸಿಗೆ ದುಡ್ಡು ಎಲ್ಲಿ ನಿನ್ನ ಹತ್ರ ಅಂತ ಕೇಳ್ತಾನೆ. ನೀವು ಪ್ರತಿ ತಿಂಗಳು ಕೊಡ್ತಾ ಇರ್ತಕ್ಕಂಥ ಸಂಬಳದಲ್ಲಿ ನನಗೆ ಇಷ್ಟು ದುಡ್ಡು ಉಳಿತಾ ಇತ್ತು, ಅದನ್ನ ಎತ್ತಿಟ್ಟಿದ್ದೆ, ಅದನ್ನ ಕೂಡಿಟ್ಟು ಕೊಟ್ಟೆ, ನನ್ನ ಮಗಳ ಕಷ್ಟವನ್ನು ನೋಡ್ಲಾರ್ದ ಅಂತ ಹೇಳ್ತಾನೆ. ತಕ್ಷಣನೇ ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಏನ್ ಮಾಡ್ತಾನೆ ಅಂದ್ರೆ, ನನ್ನ ವೇತನದಲ್ಲಿ ತಿಂಗಳಿಗೆ ಇಷ್ಟು ದುಡ್ಡು ಹೆಚ್ಚಿಗೆ ಬರ್ತಾ ಇದೆ, ಉಳಿಸ್ತಾ ಇದ್ದಾಳೆ ಅಂತಂದ್ರೆ ಅದು ಹೆಚ್ಚಿಗೆ ಬರ್ತಾ ಇರ್ತಕ್ಕಂಥ ದುಡ್ಡು, ಹಾಗಾಗಿ ನನ್ನ ಸಂಬಳದಲ್ಲಿ ಇಷ್ಟು ಹಣವನ್ನ ಕಟಾವು ಮಾಡಿ ಕಟ್ ಮಾಡಿ ಕೊಡಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಪತ್ರ ಬರೀತಾರೆ.
ಸಂಬಳ ಹೆಚ್ಚಿಗೆ ಮಾಡ್ರಿ ಅಂತೇಳಿ ಅರ್ಜಿ ಕೊಡೋರು ನೋಡಿದ್ದೀವಿ. ಸಂಬಳ ಕಟ್ ಮಾಡ್ರಿ ಅಂತೇಳಿ ಯಾರಾದ್ರೂ ಕೊಟ್ಟಿದಾರ ಅರ್ಜಿನ? ಆ ನೋಡ್ರಿ, ಎಷ್ಟು ಪ್ರಾಮಾಣಿಕತೆ, ದೇಶಭಕ್ತಿ ಅಂತಕ್ಕಂಥದ್ದು, ಸತ್ಯಸಂಧತೆ ಅಂತಕ್ಕಂಥದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಗುಣದಲ್ಲಿತ್ತು. ಹಾಗಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರೈಲ್ವೆ ಇಲಾಖೆಯಲ್ಲಿ ರೈಲ್ವೆ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಜವಾಹರ್ಲಾಲ್ ನೆಹರೂರವರ ಅಕಾಲಿಕ ಮರಣ ಆದ ತಕ್ಷಣನೇ ಪ್ರಧಾನಮಂತ್ರಿ ಸ್ಥಾನಕ್ಕೆ ಯಾರು ಬೇಕು ಅಂತೇಳಿ ಸೂಕ್ತವಾದ ವ್ಯಕ್ತಿಯನ್ನು ಹುಡುಕಾಟ ಮಾಡ್ತಾ ಇರ್ತಕ್ಕಂಥ ವೇಳೆಯಲ್ಲಿ ಫಸ್ಟ್ ಕಣ್ಣಿಗೆ ಕಂಡವರೇ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವ್ರು ಯಾವಾಗಲೂ ಒಂದು ಕೋಟನ್ನು ಧರಿಸ್ತಾ ಇದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ನೋಡಿದಿರಿ, ಎತ್ತರದಲ್ಲಿ ಬಹಳ ಚಿಕ್ಕವನವನು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಕ್ಕಂಥದ್ದು ಒಂದು ಅನ್ವರ್ಥನಾಮ ಬಂದದ್ದೇ ಅವರಿಂದ. ಒಳಗಡೆ ಹರಿದಿರ್ತಕ್ಕಂಥ ಕೋಟನ ಬನಿನ ಹಾಕೊಂಡಿರ್ತಾರ ಅವ್ರು. ಅಷ್ಟು ಬಡತನ ಒಬ್ಬ ಪ್ರಧಾನಮಂತ್ರಿ ಆಗಿದ್ರು ಕೂಡ. ಅವ್ರು ಆಳ್ವಿಕೆ ಮಾಡಿದ ಕೇವಲ ಹದಿನೆಂಟು ತಿಂಗಳು. ಆ ಹದಿನೆಂಟು ತಿಂಗಳ ಕಾಲಾವಧಿಯಲ್ಲಿನೇ ಇಡೀ ಭಾರತ ದೇಶ ನೆನಪಿಟ್ಕೊಳ್ತಕ್ಕಂಥ ರೀತಿಯಲ್ಲಿ ಆಡಳಿತವನ್ನು ಮಾಡೋದು. ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಿದ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕೇವಲ ಐದೇ ನಿಮಿಷದಲ್ಲಿ ಸ್ವಾದ ಯುದ್ಧದ ಒಂದು ಘೋಷಣೆಯನ್ನು ಮಾಡಿರ್ತಕ್ಕಂಥವ್ನು, ಪಾಕಿಸ್ತಾನವನ್ನ ಯುದ್ಧದಲ್ಲಿ ಸೋಲಿಸಿರ್ತಕ್ಕಂಥದ್ದು. ಅವನು ಎಷ್ಟು ಮೃದು ಇದ್ನೋ ಅಷ್ಟೇ ಕಠಿಣವಾಗಿರ್ತಕ್ಕಂಥ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದ ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ. ಹಾಗಾಗಿ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಇಬ್ಬರೂ ಕೂಡ ನಮ್ಮ ದೇಶದ ಅತ್ಯುನ್ನತವಾಗಿರ್ತಕ್ಕಂಥ ಚೇತನಗಳು. ವಿದ್ಯಾರ್ಥಿ ದೇಶದಲ್ಲಿರ್ತಕ್ಕಂಥ ನೀವುಗಳು ಅವರ ಒಂದು ತತ್ವಗಳನ್ನ, ಆದರ್ಶಗಳನ್ನ ನಿಮ್ಮೆಲ್ಲರ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಗಾಂಧೀಜಿಯವರ ರೀತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ರೀತಿ ದೇಶಕ್ಕೆ ನಮ್ಮ ಕೈಲಾದಷ್ಟು ಕೊಡುಗೆಯನ್ನು ಕೊಡ್ತಕ್ಕಂಥದ್ದು, ಸರಳವಾಗಿ ಬದುಕ್ತಕ್ಕಂಥದ್ದು, ಬಹಳ ಸರಳತೆ ಅಂತಕ್ಕಂಥದ್ದು ಇಬ್ಬರಲ್ಲೂ ಕೂಡ ಇದೆ. ಆ ಸರಳತೆಯನ್ನು ನಾವೆಲ್ಲರೂ ನಮ್ಮ ಜೀವನದಲ್ಲಿ ರೂಢಿಸ್ಕೊಂಡಾಗ ನಮ್ಮೆಲ್ಲರ ಜೀವನ ಉತ್ತಮವಾಗಿರುತ್ತೆ ಅಂತ ಹೇಳ್ತಾ ನಾನು ಇಷ್ಟು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನಾನು ಮಾತಾಡ್ತೀನಿ.